ಹೊಸ ಆಲೋಚನೆಗಳ ಹರಿವು, ವಿಶಿಷ್ಟ ಚಿಂತನೆಗಳ ಧಾರೆ, ಇವುಗಳೆಲ್ಲ ಕುಂಭರಾಶಿಯವರ ಗುರುತು. 2026 ಬರುತ್ತಿದೆ ಅಲ್ಲವೇ? ಅದಕ್ಕೂ ಮುಂಚೆ ಈ ಉಳಿದಿರುವ 45 ದಿನಗಳು ನಿಮ್ಮ ಜೀವನದ ಅತ್ಯಂತ ಪ್ರಮುಖ ಕಾಲ. ಈ ಅವಧಿಯಲ್ಲಿ ನೀವು ಹೇಗೆ ಮುಂದಿನ ಹಾದಿ ರೂಪಿಸಿಕೊಳ್ಳಬೇಕು, ನಿಮ್ಮ ಕನಸುಗಳಿಗೆ ದಾರಿ ಹೇಗೆ ಸಿಗಬೇಕು ಎಂಬುದರ ಬಗ್ಗೆ ಈ ವಿಡಿಯೋ ನಿಮಗೆ ಸ್ಪಷ್ಟ ಮಾರ್ಗದರ್ಶನ ನೀಡಲಿದೆ. ಆದರೆ ಪ್ರಾರಂಭಿಸುವ ಮೊದಲು ನಿಮ್ಮ ರಾಶಿಯ ಅಧಿಪತಿಯಾದ ಶನಿದೇವ ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದ ಶ್ರೀ ದತ್ತಾತ್ರೇಯ ಸ್ವಾಮಿಯವರ ಹೆಸರನ್ನು ಕಾಮೆಂಟ್ ಮಾಡಿ ಮಾನಾಯ್ ವಿಕಾಸ್. ಈ ದಿವ್ಯ ಆಶೀರ್ವಾದದೊಂದಿಗೆ ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ಕುಂಭರಾಶಿಯವರು, ನಿಮ್ಮ ಚಿಂತನೆ ಕಾಲಕ್ಕಿಂತ ಮುಂದೆ ಸಾಗುತ್ತದೆ. ನೀವು ಜನಸಮೂಹದಿಂದ ಬೇರೆ ವಿಶಿಷ್ಟ ದೃಷ್ಟಿಕೋನ ಹೊಂದಿರುವವರು. ನೀವು ನೂತನ ಆಲೋಚನೆಗಳಲ್ಲಿ ಬದುಕುವವರು, ಹೊಸ ಮಾರ್ಗಗಳ ಹುಡುಕಾಟದಲ್ಲಿರುವವರು. ನಿಮ್ಮ ಮನಸ್ಸು ಯಾವಾಗಲೂ ಹೊಸದನ್ನು ರಚಿಸಲು ಉತ್ಸುಕವಾಗಿರುತ್ತದೆ. 2025 ವರ್ಷ ನಿಮಗೆ ಒಳಮಗ್ನತೆಯ ಮತ್ತು ಅರಿವಿನ ವರ್ಷವಾಗಿತ್ತು. ನೀವು ಬದುಕಿನ ಗಂಭೀರ ಅರ್ಥಗಳನ್ನು ಹುಡುಕಲು ಪ್ರಾರಂಭಿಸಿದ್ದೀರಿ. ಕೆಲವರು ಕೆಲಸ ಅಥವಾ ಸಂಬಂಧಗಳಲ್ಲಿ ಬದಲಾವಣೆ ಅನುಭವಿಸಿದರೆ, ಕೆಲವರು ತಮ್ಮ ಮನಸ್ಸಿನ ಆಳಕ್ಕೆ ಪ್ರವೇಶಿಸಿ ಹೊಸ ಸತ್ಯ ಕಂಡಿದ್ದಾರೆ. ಈ ವರ್ಷವು ನಿಮ್ಮ ಚಿಂತನೆಯನ್ನು ಆಳಗೊಳಿಸಿದೆ, ನಿಮ್ಮ ತೀರ್ಮಾನಗಳನ್ನು ಪರಿಪಕ್ವಗೊಳಿಸಿದೆ. ಕುಂಭರಾಶಿಯವರ ಬಲ ಎಂದರೆ ಅವರ ವಿಶ್ಲೇಷಣಾ ಬುದ್ಧಿ. ನೀವು ಎಲ್ಲ ವಿಷಯಗಳನ್ನು ಆಲೋಚನೆ, ವಿಶ್ಲೇಷಣೆ ಮತ್ತು ವಿಚಾರದ ಬೆಳಕಿನಲ್ಲಿ ನೋಡುತ್ತೀರಿ. ಆದರೆ ಕೆಲವೊಮ್ಮೆ ಅತಿಯಾದ ಚಿಂತನೆಯಿಂದ ತೀರ್ಮಾನ ವಿಳಂಬವಾಗುತ್ತದೆ. 2025ರಲ್ಲಿ ನೀವು ಈ ಅಂಶವನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೀರಿ. ಅಂದರೆ ಚಿಂತನೆ ಅಗತ್ಯ, ಆದರೆ ಕ್ರಿಯೆಯೇ ಯಶಸ್ಸಿನ ಕೀಲಿ. ನೀವು ಪ್ರಗತಿಪರರು. ಸಮಾಜದಲ್ಲಿ ಬದಲಾವಣೆ ತರಬೇಕೆಂಬ ಆಸೆ ನಿಮ್ಮಲ್ಲಿ ಸದಾ ಜೀವಂತವಿದೆ. ಆದರೆ ಈ ವರ್ಷದಲ್ಲಿ ಕೆಲವೊಮ್ಮೆ ನಿಮ್ಮ ಪ್ರಯತ್ನಗಳು ಅರ್ಥವಾಗದಂತೆಯೂ ಭಾಸವಾಗಿರಬಹುದು. ಜನರು ನಿಮ್ಮ ಉದ್ದೇಶವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ಆದರೆ ಚಿಂತಿಸಬೇಡಿ, ಶನಿದೇವನ ಕೃಪೆಯಿಂದ ಸತ್ಯ ನಿಧಾನವಾಗಿ ಹೊರಹೊಮ್ಮುತ್ತದೆ. ನಿಮ್ಮ ನಂಬಿಕೆ ಫಲ ನೀಡುತ್ತದೆ. ಆರ್ಥಿಕವಾಗಿ ನೋಡಿದರೆ 2025 ಮಿಶ್ರ ಫಲದ ವರ್ಷವಾಗಿತ್ತು. ಕೆಲವರಿಗೆ ತಾತ್ಕಾಲಿಕ ನಷ್ಟ ಅಥವಾ ಹೂಡಿಕೆಯ ವಿಳಂಬ ಕಂಡುಬಂದಿರಬಹುದು. ಆದರೆ ಕೊನೆಯ ಭಾಗದಲ್ಲಿ ಹೊಸ ಅವಕಾಶಗಳು ಮೂಡಿಬಂದಿವೆ. ಮುಂದಿನ ವರ್ಷದಲ್ಲಿ ನಿಮ್ಮ ಯೋಜನೆಗಳು ಫಲ ನೀಡಲಿವೆ. ನಿಮ್ಮ ತಾಳ್ಮೆ ಫಲ ನೀಡುವ ಹಂತ ಬಂದಿದೆ. ಸಂಬಂಧಗಳ ದೃಷ್ಟಿಯಿಂದ ಈ ವರ್ಷ ನೀವು ಹಳೆಯ ಸಂಪರ್ಕಗಳನ್ನು ಮರುಪರಿಶೀಲಿಸಿದ್ದೀರಿ. ನಿಜವಾದವರು ಯಾರು, ಕೃತಕ ನಟನೆ ಮಾಡುವವರು ಯಾರು ಎನ್ನುವುದನ್ನು ಸ್ಪಷ್ಟವಾಗಿ ಅರಿತಿದ್ದೀರಿ. ಕೆಲವರು ನಿಮ್ಮ ಜೀವನದಿಂದ ದೂರ ಹೋಗಿರಬಹುದು, ಆದರೆ ನಿಷ್ಠೆಯಿಂದ ನಿಮ್ಮೊಂದಿಗೆ ಇರುವವರು ಈಗ ನಿಮ್ಮ ಬಲವಾಗಿ ನಿಂತಿದ್ದಾರೆ. ಕುಂಭರಾಶಿಯವರು ಹೃದಯದಿಂದ ಮಾನವೀಯರು. ನಿಮ್ಮೊಳಗಿನ ದಯೆ ಮತ್ತು ಸಹಾನುಭೂತಿ ಅಪಾರ. ನೀವು ಜನರ ನೋವನ್ನು ಅರ್ಥ ಮಾಡಿಕೊಳ್ಳುವವರು, ಆದರೆ ನಿಮ್ಮ ನೋವುಗಳನ್ನು ಯಾರಿಗೂ ಹೇಳುವುದಿಲ್ಲ.
ಈ ಮೌನವೇ ನಿಮ್ಮ ಶಕ್ತಿ ಮತ್ತು ಕೆಲವೊಮ್ಮೆ ನೋವು ಕೂಡ. 2025 ನಿಮ್ಮನ್ನು ಆತ್ಮಪರಿಶೀಲನೆಯ ದಾರಿಗೆ ಕರೆದಿದೆ. ನೀವು ಈಗ ಹೆಚ್ಚು ಶಾಂತ, ಹೆಚ್ಚು ವಿವೇಕಿಗಳಾಗಿದ್ದೀರಿ. ಈ ಶಾಂತಿ ಮುಂದಿನ ವರ್ಷದಲ್ಲಿ ನಿಮಗೆ ದೊಡ್ಡ ಸಾಧನೆ ತರಲಿದೆ. ಆಧ್ಯಾತ್ಮಿಕವಾಗಿ ನೋಡಿದರೆ ಶನಿಯ ಪ್ರಭಾವದಿಂದ ನಿಮ್ಮೊಳಗಿನ ಧ್ಯಾನ ಶಕ್ತಿ ಹೆಚ್ಚಾಗಿದೆ. ಧ್ಯಾನ, ಪ್ರಾರ್ಥನೆ ಅಥವಾ ತತ್ವಚಿಂತನೆಗಳತ್ತ ನಿಮ್ಮ ಮನಸ್ಸು ತಿರುಗಿದೆ. ಈಗ ನಿಮಗೆ ಜೀವನದ ಸತ್ಯ ಅರಿಯುವ ಹಂತ ಬಂದಿದೆ. ಇದು ಒಂದು ಆಳವಾದ ಆಧ್ಯಾತ್ಮಿಕ ಬೆಳವಣಿಗೆ. ಕೆಲವರ ಪಾಲಿಗೆ ಈ ವರ್ಷದಲ್ಲಿ ಸ್ನೇಹಿತರ ವಲಯ ಬದಲಾಗಿದೆ. ನೀವು ಈಗ ಅಲ್ಪ ಜನರ ನಡುವೆ ಹೆಚ್ಚು ಸಂತೋಷ ಕಾಣುತ್ತೀರಿ. ಬಾಹ್ಯ ಪ್ರದರ್ಶನಕ್ಕಿಂತ ಆಂತರಿಕ ಶಾಂತಿ ಮುಖ್ಯ ಎಂದು ಈಗ ನಿಮಗೆ ಅರಿವಾಗಿದೆ. ಕಾರ್ಯಕ್ಷೇತ್ರದಲ್ಲಿ ಕೆಲ ತಡೆಗಳು ಬಂದರೂ ನೀವು ಹೊಸ ರೀತಿಯ ತಂತ್ರಗಳು ಮತ್ತು ಯೋಚನೆಗಳಿಂದ ಅದನ್ನು ನಿಭಾಯಿಸಿದ್ದೀರಿ. ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಶ್ರೇಷ್ಠ ಆಸ್ತಿಯಾಗಿದೆ. ಮುಂದಿನ ವರ್ಷದಲ್ಲಿ ಈ ಚಿಂತನೆ ಹೊಸ ಪ್ರಾರಂಭದ ಬಾಗಿಲು ತೆರೆಯಲಿದೆ. ಕುಂಭರಾಶಿಯವರ ಹೃದಯ ವಿಶಾಲ. ನೀವು ಪ್ರಪಂಚವನ್ನು ಒಂದೇ ಕುಟುಂಬವೆಂದು ನೋಡುವವರು. ಈ ವರ್ಷದಲ್ಲಿ ನಿಮಗೆ ತಿಳಿದು ಬಂದಿದೆ, ಎಲ್ಲರನ್ನೂ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನಿಮ್ಮ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಯಾರನ್ನಾದರೂ ಪ್ರೇರೇಪಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಮನಸ್ಸಿನ ಒತ್ತಡ ಮತ್ತು ನಿದ್ರೆಯ ಅಸಮತೋಲನದಿಂದ ಕೆಲವರಿಗೆ ತೊಂದರೆ ಕಂಡುಬಂದಿರಬಹುದು. ಈ ಉಳಿದಿರುವ 45 ದಿನಗಳಲ್ಲಿ ಧ್ಯಾನ, ಯೋಗ ಮತ್ತು ಪ್ರಕೃತಿಯಲ್ಲಿ ಸಮಯ ಕಳೆಯುವುದು ನಿಮ್ಮ ಶಕ್ತಿಯನ್ನು ಪುನಃ ಸ್ಥಾಪಿಸುತ್ತದೆ. 2025 ನಿಮ್ಮ ಚಿಂತನೆಗಳ ವರ್ಷವಾಗಿದ್ದರೆ 2026 ನಿಮ್ಮ ಕ್ರಿಯೆಗಳ ವರ್ಷವಾಗಲಿದೆ. ಈಗ ನೀವು ಹೆಚ್ಚು ಸ್ಪಷ್ಟವಾಗಿ ಯೋಚಿಸುತ್ತೀರಿ, ಹೆಚ್ಚು ದೃಢವಾಗಿ ನಡೆದುಕೊಳ್ಳುತ್ತೀರಿ. ಶನಿಯ ಅನುಗ್ರಹ ನಿಮ್ಮ ಪಕ್ಕದಲ್ಲಿದೆ. ಕುಂಭರಾಶಿಯವರು, ನೀವು ಕಾಲಕ್ಕಿಂತ ಮುಂದೆ ನಡೆಯುವವರು. ನಿಮ್ಮ ಆಲೋಚನೆಗಳು ನಾಳೆಯ ಪ್ರಪಂಚವನ್ನು ರೂಪಿಸಬಲ್ಲವು. ಈ ಉಳಿದಿರುವ 45 ದಿನಗಳಲ್ಲಿ ನಿಮ್ಮ ಕನಸುಗಳಿಗೆ ಆಕಾರ ಕೊಡಿ, ನಿಮ್ಮ ಯೋಜನೆಗಳನ್ನು ರೂಪಿಸಿ. ಶನಿದೇವನ ಆಶೀರ್ವಾದದೊಂದಿಗೆ ಮುಂದಿನ ವರ್ಷವನ್ನು ಬಲವಾಗಿ ಪ್ರಾರಂಭಿಸಿ.
ಕುಂಭರಾಶಿ 2026 ಇಸ್ವಿ ಪ್ರಾರಂಭದ ಮುಂಚಿನ 45 ದಿನಗಳ ವಿಶಿಷ್ಟ, ಗಂಭೀರ ಆಧ್ಯಾತ್ಮಿಕ ಸ್ಕ್ರಿಪ್ಟ್. ಕುಂಭರಾಶಿಯವರೇ, ಹೊಸ ದಾರಿಯನ್ನು ಕಂಡುಹಿಡಿಯುವ ಶಕ್ತಿ, ಹೊಸ ಆಲೋಚನೆಗಳನ್ನು ರೂಪಿಸುವ ಸಾಮರ್ಥ್ಯ, ಬೇರೆ ಯಾವುದೂ ಅಗತ್ಯವಿಲ್ಲದ ವಿಶಿಷ್ಟ ಚಿಂತನೆಯವರು ನೀವು. ನೀವು ಹೆಜ್ಜೆ ಇಟ್ಟಾಗ ಜಗತ್ತೇ ಅಚ್ಚರಿಪಡುತ್ತದೆ. ಇದೀಗ 2026 ಇಸ್ವಿ ಬರಲಿರುವ ಈ 45 ದಿನಗಳು ನಿಮ್ಮ ಬುದ್ಧಿ, ಮನಸ್ಸು, ಪ್ರೇರಣೆ ಇವೆಲ್ಲವನ್ನು ಮತ್ತೊಂದು ಮಟ್ಟಕ್ಕೆ ಏರಿಸಲಿರುವ ಪರಿವರ್ತನಾ ಅವಧಿ. ನಿಮ್ಮ ಅಧಿಪತಿ ಶನಿದೇವರು. ಅವರ ಅನುಗ್ರಹದಿಂದ ನೀವು ಸ್ಥಿರತೆ, ಜ್ಞಾನ ಮತ್ತು ದೀರ್ಘದೃಷ್ಟಿಯನ್ನು ಪಡೆಯುತ್ತೀರಿ. ಈ ಪವಿತ್ರ ಅವಧಿಯನ್ನು ಶ್ರೇಷ್ಠವಾಗಿ ಆರಂಭಿಸಲು ಕಾಮೆಂಟ್ನಲ್ಲಿ ಓಂ ಶನಿಶ್ಚರಾಯ ನಮಃ ಎಂದು ಬರೆಯಿರಿ. ಗ್ರಹ ಚಲನೆಯ ಪ್ರಭಾವ, ಆಳವಾದ ಮಾರ್ಗದರ್ಶನ. ಶನಿ ನಿಧಾನದಿಂದ ಚಲಿಸುತ್ತಿರುವುದು. ಶನಿ ಚತುರ್ಥ ಸ್ಥಾನದಿಂದ ಮನೆ, ಕುಟುಂಬ, ಮನಸ್ಸಿನ ಮೇಲೆ ಹೆಚ್ಚು ಗಮನ ಹರಿಸುತ್ತಾನೆ. ಹಿಂದಿನ ಕೆಲವು ಮಹತ್ತಿಂಗಳ ಒತ್ತಡ ಕಡಿಮೆಯಾಗಲು ಇದು ಸಮತೋಲನದ ಅವಧಿ. ಮನಸ್ಸಿಗೆ ಸ್ಥಿರತೆ ಸಿಗುತ್ತೆ. ನಿಮ್ಮ ಆತ್ಮದ ಒಳಗಿನ ಶಾಂತಿ ಪುನರುಜ್ಜೀವನಗೊಳ್ಳುತ್ತದೆ.
ಗುರುವಿನ ಶಕ್ತಿಯ ಆಶೀರ್ವಾದ. ಗುರು ಮೂರನೇ ಸ್ಥಾನದಿಂದ ಸಂವಹನ, ಯೋಚನೆ, ಪ್ರಯತ್ನ, ಆತ್ಮವಿಶ್ವಾಸ ಇವೆಲ್ಲವನ್ನು ಬಲಪಡಿಸುತ್ತಾನೆ. ನೀವು ಮಾಡುವ ಧೈರ್ಯದ ಹೆಜ್ಜೆಗಳು ಮುಂದಿನ ತಿಂಗಳಲ್ಲಿ ದೊಡ್ಡ ಫಲ ನೀಡುತ್ತವೆ. ಕುಜ ಮತ್ತು ಬುಧನ ಸಂಯುಕ್ತ ಪ್ರಭಾವ. ಈ ಚಲನೆಯಿಂದ ನಿಮ್ಮ ಮಾತಿನ ಪ್ರಭಾವ ಹೆಚ್ಚಾಗುತ್ತದೆ. ಸರಿ ಸಮಯದಲ್ಲಿ ಹೇಳಿದ ಒಂದು ವಾಕ್ಯವೇ ಅವಕಾಶದ ಬಾಗಿಲು ತೆರೆಸಬಹುದು. ಆದರೆ ಅತಿಯಾದ ನೇರತೆ ಕೆಲವರಿಗೆ ತೊಂದರೆ ತರಬಹುದು. ಮೃದುಗೊಳಿಸಿ ಮಾತನಾಡಿ. ಶುಕ್ರಚಂದ್ರನ ಭಾವನಾತ್ಮಕ ಎಚ್ಚರಿಕೆ. ಚಂದ್ರನ ಏರಿಳಿತಗಳಿಂದ ಭಾವನೆಗಳು ಕೆಲವೊಮ್ಮೆ ಗಾಬರಿ ತರಬಹುದು. ಆದರೆ ನೋವು ಬೇಡುವಷ್ಟು ತೀವ್ರವಾಗುವ ಪರಿಸ್ಥಿತಿ ಇಲ್ಲ. ಸಣ್ಣ ಧ್ಯಾನ ಮನಸ್ಸನ್ನು ತಕ್ಷಣ ಸಮತೋಲನಗೊಳಿಸುತ್ತದೆ. ಮೊದಲ ಎಚ್ಚರಿಕೆ, ಮನಸ್ಸಿನಲ್ಲಿ ಸಂಶಯ ಹೆಚ್ಚಾಗದಿರಲಿ. ಕುಂಭರಾಶಿಯವರು ಆಳವಾಗಿ ಯೋಚಿಸುವ ಸ್ವಭಾವ. ಆದರೆ ಈ ಅವಧಿಯಲ್ಲಿ ಯೋಚನೆ ಹೆಚ್ಚು ಆಯಿತು ಅಂದರೆ ನಿರ್ಧಾರ ವಿಳಂಬ. ತೀರ್ಮಾನ ತೆಗೆದುಕೊಳ್ಳುವಾಗ ಸರಳ ಮಾರ್ಗ ಆರಿಸಿ. ನಿಮ್ಮ ಮೊದಲ ಭಾವನೆ ಬಹುತೇಕ ಸರಿಯಾದದ್ದು. ಎರಡನೇ ಎಚ್ಚರಿಕೆ, ಸಂಬಂಧಗಳಲ್ಲಿ ಮಾತಿನ ಮೃದುತೆ ಅಗತ್ಯ. ಕುಜ ಬುಧನ ಪರಿಣಾಮದಿಂದ ಓಪನ್ ಕಮ್ಯುನಿಕೇಷನ್ ಬಲವಾಗುತ್ತದೆ. ಆದರೆ ಚಿಕ್ಕ ವಾಕ್ಯದಲ್ಲಿಯೇ ಕಠಿಣತೆ ಇರಬಹುದು. ಇದರಿಂದ ಆತ್ಮೀಯರು ತಪ್ಪಾಗಿ ಅರ್ಥೈಸಬಹುದು. ಮೃದು ಪ್ರತಿಭಾವ ನಿಮ್ಮ ಬಲ. ಕಾರ್ಯಕ್ಷೇತ್ರ. ಈ 45 ದಿನಗಳು ನಿಮ್ಮ ಕ್ರಿಯೇಟಿವಿಟಿಗೆ ಚಿನ್ನದ ಮೌಲ್ಯ. ಹೊಸ ಐಡಿಯಾಗಳು, ಹೊಸ ಯೋಜನೆಗಳ ರೂಪ, ಜಾಲತಾಣ, ಸಂಪರ್ಕ, ಪರಿಚಯಗಳಲ್ಲಿ ಏರಿಕೆ, ಹಿರಿಯರಿಂದ ವಿಶೇಷ ಮಾನ್ಯತೆ ಇವು ಸಾಧ್ಯ. ಗುರುವಿನ ಸಕಾರಾತ್ಮಕ ಶಕ್ತಿಯಿಂದ ಹೊಸ ಅವಕಾಶಗಳು ನಿಮ್ಮತ್ತ ಆಕರ್ಷಿಸಲ್ಪಡುವವು. ಆದರೆ ಶನಿ ನಿಧಾನ ಚಲನೆಯಿಂದ ಪೇಪರ್ ವರ್ಕ್, ಅನುಮತಿ, ಅಪ್ರೂವಲ್ಸ್ ಸ್ವಲ್ಪ ತಡವಾಗಬಹುದು. ಚಿಂತಿಸಬೇಡಿ, ಫಲ ನಿಶ್ಚಿತ. ಹಣಕಾಸು. ಹಣದ ಕ್ಷೇತ್ರದಲ್ಲಿ ನಿಧಾನ ನಿಧಾನವಾಗಿ ಸ್ಥಿರತೆ ಬರಲಿದೆ. ಕುಜ ಶುಕ್ರ ಪ್ರಭಾವದಿಂದ ಕೆಲವೊಂದು ಇಂಪಲ್ಸಿವ್ ಖರ್ಚುಗಳಾಗಬಹುದು. ವಿಶೇಷವಾಗಿ ಆನ್ಲೈನ್ ವೆಚ್ಚಗಳಲ್ಲಿ ಜಾಗೃತಿ ಅಗತ್ಯ. ಗುರುವಿನ ಆಶೀರ್ವಾದದಿಂದ ಹಳೆಯ ಬಾಕಿಗಳು ಪರಿಹಾರ, ಸಣ್ಣ ಲಾಭಗಳು, ನಿಧಾನವಾದ ಸಂಗ್ರಹ ಇವೆಲ್ಲ ಸಾಧ್ಯ. 2026 ಇಸ್ವಿ ಪ್ರಾರಂಭದ ವೇಳೆಗೆ ನಿಮ್ಮ ಹಣದ ಹಾರಿ ಸ್ಪಷ್ಟವಾಗುತ್ತದೆ. ಪ್ರೀತಿ ಮತ್ತು ಕುಟುಂಬ. ಕುಂಭರಾಶಿಯವರು ಹೃದಯದಲ್ಲಿ ತುಂಬ ಮೃದು. ಶನಿಚಂದ್ರನ ಪ್ರಭಾವದಿಂದ ಹಳೆಯ ವ್ಯವಹಾರಗಳ ಪರಿಹಾರ, ಕುಟುಂಬದಲ್ಲಿ ಶಾಂತಿ ಪುನಃ ಮೂಡುವುದು, ಪ್ರೀತಿಯಲ್ಲಿ ನಿಂತ ನಂಬಿಕೆ ಬಲಪಡುವುದು. ಸಂಬಂಧಗಳಲ್ಲಿ ನಿಮ್ಮ ಮಾತಿನ ನೈಜತೆ ದೊಡ್ಡ ಬಲ. ಆದರೆ ಅತಿಯಾದ ನೇರತೆಯನ್ನು ಮೃದುಗೊಳಿಸಿ. ಆರೋಗ್ಯ. ಮನಸ್ಸಿನ ಕಾರ್ಯಕ್ಷಮತೆ ಹೆಚ್ಚು ಇರುವ ಕಾರಣ ದೇಹದ ಶ್ರಮ ಕಡಿಮೆ ಕಾಣಬಹುದು. ಇದರಿಂದ ನಿದ್ರೆ ಕಡಿಮೆ, ದೈಹಿಕ ಶಕ್ತಿಲೋಪ, ಡಿಹೈಡ್ರೇಷನ್ ಇವು ಸಂಭವಿಸಬಹುದು. ಪಾಲನೆ: ನೀರಿನ ಪ್ರಮಾಣ ಹೆಚ್ಚಿಸಿ, ಸೂರ್ಯೋದಯದ ಸಮಯದಲ್ಲಿ ತಾಜಾ ಗಾಳಿ, ಹಸಿರು ತರಕಾರಿಗಳ ಸೇವನೆ, ಸಣ್ಣ ಮಟ್ಟದ ಯೋಗ. ಆಧ್ಯಾತ್ಮಿಕ ಶಕ್ತಿ. ಶನಿದೇವರ ಅನುಗ್ರಹ ಕುಂಭರಾಶಿಗೆ ಅತ್ಯಂತ ಗಾಢ.
ನೀವು ಮಾಡಬೇಕಾದ ಪ್ರಮುಖ ತಪಸ್ಸು ಬೆಳಿಗ್ಗೆ 3 ಸಾರಿ ಓಂ ಶನಿಶ್ಚರಾಯ ನಮಃ ಜಪ. ಇದು ಮನಸ್ಸಿನ ಗೊಂದಲ ನಿವಾರಣೆ ಮಾಡುತ್ತದೆ. ಶನಿವಾರದಂದು ತಿಲದೀಪ, ಕಪ್ಪು ಬಟ್ಟೆ ದಾನ, ಹಿರಿಯರಿಗೆ ಸೇವೆ ಇವು ಶನಿಯ ಕೃಪೆಯನ್ನು ಹೆಚ್ಚಿಸುತ್ತವೆ. ಮನಸ್ಸಿನ ತಯಾರಿ. ಈ 45 ದಿನಗಳು 2026 ಇಸ್ವಿಯ ದೈವಿಕ ಆರಂಭಕ್ಕೆ ಪಾದನೆಲೆ. ನಿಮ್ಮ ಮುಂದಿನ 3 ತಿಂಗಳ ಗುರಿಗಳನ್ನು ಬರೆಯಿರಿ. ಗುರು ನಿಮಗೆ ಜ್ಞಾನ ನೀಡುತ್ತಾನೆ, ಕುಜ ಶಕ್ತಿ ನೀಡುತ್ತಾನೆ, ಶನಿ ದಿಕ್ಕು ನೀಡುತ್ತಾನೆ. ಈ ತ್ರಿಶಕ್ತಿ ನಿಮ್ಮ ಯಶಸ್ಸಿನ ಮಂತ್ರ. ಈ ಅವಧಿಯ ಅಂತ್ಯಕ್ಕೆ ಹೊಸ ದಿಕ್ಕು, ಹೊಸ ಆತ್ಮವಿಶ್ವಾಸ, ಕೆಲಸದಲ್ಲಿ ಗೌರವ, ಹಣದಲ್ಲಿ ಸುಧಾರಣೆ, ಸಂಬಂಧಗಳಲ್ಲಿ ಶಾಂತಿ, ಮನಸ್ಸಿನಲ್ಲಿ ದೀರ್ಘದೃಷ್ಟಿ ಇವೆಲ್ಲ ಪ್ರಬಲವಾಗುತ್ತವೆ. ಕುಂಭರಾಶಿಯವರೇ, ನಿಮ್ಮ ನಿಜವಾದ ಶಕ್ತಿ ವಿಶಿಷ್ಟ ಚಿಂತನೆ, ಶಾಂತ ನಿರ್ಧಾರ, ನಿಜವಾದ ನಂಬಿಕೆ ಇವುಗಳೊಂದಿಗೆ 2026 ಇಸ್ವಿ ನಿಮ್ಮ ಜೀವನದಲ್ಲಿ ಅದ್ಭುತ ಬೆಳಕು ತರಲಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ನಮ್ಮ ಚಾನಲ್ನಲ್ಲಿ ಲಭ್ಯವಿರುತ್ತವೆ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.